ತಮ್ಮೆಲ್ಲರಿಗೂ ಮತ್ತು ತಮ್ಮ ಮೂಲಕ ಕ್ಷೇತ್ರದ ಸಮಸ್ತ ಜನತೆಗೂ ಹೊಸ ವರ್ಷದ ಶುಭಾಶಯಗಳು ಹಾಗೂ ಸಂಕ್ರಾಂತಿಯ ಶುಭಾಶಯಗಳು. ಇತ್ತೀಚಿನ ದಿನಗಳಲ್ಲಿ ಅರಣ್ಯ ಭೂಮಿ ಒತ್ತುವರಿ ತೆರವು ಎನ್ನುವ ಕಾರ್ಯಕ್ರಮ ರೈತರಿಗೆ, ಜನಪ್ರತಿನಿಧಿಗಳಿಗೆ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಅತಿ ಸೂಕ್ಷ್ಮವಾದ ವಿಷಯವಾದರೂ ದೊಡ್ಡ ಸವಾಲಾಗಿ ಪರಿಣಮಿಸಿದೆ. ಈ ಒಂದು ವಿಷಯವನ್ನು ಸಂಬಂಧಪಟ್ಟ ನಾವೆಲ್ಲರೂ ಎಚ್ಚರಿಕೆಯಿಂದ, ಜವಾಬ್ದಾರಿಯುತವಾಗಿ ಸಮಾಜಕ್ಕೆ ಮತ್ತು ಮುಂದಿನ ಪೀಳಿಗೆಗೆ ಮಾರಕವಾಗದಂತೆ ನಿಭಾಯಿಸಬೇಕಾಗಿದೆ. ಕಳೆದ ವಾರ ನಮ್ಮ ಕ್ಷೇತ್ರದ ಮಾಜಿ ಶಾಸಕರಾದ ಸನ್ಮಾನ್ಯ ರಮೇಶ್ ಕುಮಾರ್ ಅವರು ಈ ಜಿಲ್ಲೆಯ ಕೆಲವು ರೈತರೊಂದಿಗೆ ಸಭೆಯನ್ನು ಮಾಡಿ ಕೆಲವು ವಿಚಾರಗಳನ್ನು ಚರ್ಚಿಸಿದ್ದಾರೆ. ಒಬ್ಬ ಜನಪ್ರತಿನಿಧಿ ಜನ ಸಮಸ್ಯೆಗಳನ್ನು ಆಲಿಸಿ ಸ್ಪಂದಿಸುವುದು ಒಳ್ಳೆಯ ಬೆಳವಣಿಗೆ. ನಾವಿದನ್ನು ಸಂತೋಷವಾಗಿ ಸ್ವಾಗತಿಸುತ್ತೇವೆ, ಸಮರ್ಥಿಸೋಣ. ಆದರೆ ನನ್ನ ಸ್ನೇಹಿತರಲ್ಲಿ ನನ್ನ ಒಂದು ಮನವಿ ಏನಂದರೆ, 50 ವರ್ಷಗಳ ರಾಜಕೀಯ ಜೀವನದಲ್ಲಿ ಸಂಧ್ಯಾಕಾಲದಲ್ಲಿರುವ ನೀವಾಗಲಿ ಅಥವಾ ನಾನಾಗಲಿ ಜನರ ಮುಂದೆ ನಿಮ್ಮಿಂದ ಆಗುವ ತಪ್ಪುಗಳು, ನಮ್ಮಿಂದ ಆಗುವ ತಪ್ಪುಗಳನ್ನು ಒಪ್ಪಿಕೊಂಡು, ನಮ್ಮಿಂದ ಆಗುವ ತಪ್ಪುಗಳನ್ನು ಒಪ್ಪಿಕೊಂಡು ಸತ್ಯ ಸಂಗತಿಗಳನ್ನು ಮಾತಾಡಬೇಕು. ಈ ದಿನ ಶ್ರೀನಿವಾಸಪುರ ತಾಲೂಕಲ್ಲಿ ಅರಣ್ಯ ಭೂ ಒತ್ತುವರಿ ವಿಚಾರದಲ್ಲಿ ರೈತರು ಅನುಭವಿಸುತ್ತಿರುವ ತೊಂದರೆಗಳಿಗೆ ಕಾರಣ ಯಾರು? 2021 ಏಪ್ರಿಲ್ನಲ್ಲಿ ಸುಮಾರು 3180 ಎಕರೆ ರೈತರ ಭೂಮಿ ಅರಣ್ಯ ಇಲಾಖೆ ಇಂಡೀಕರಣ ಆದ ದಿನ ನೀವು ಶಾಸಕರಾಗಿ ಮಾಡಿದ್ದೇನು? ಅಂದಿನ ದಿನ ನೀವು ಧ್ವನಿ ಎತ್ತಿದ ಸರ್ಕಾರ ಗಮನಕ್ಕೆ ತಂದು ತಡೆಯಬಹುದಿತ್ತು, ತಡೆಯಲಿಲ್ಲ. ಒಂದು ವೇಳೆ ಅದು ನಿಮಗೆ ಗೊತ್ತಾಗದೆ ನಡೆದಿದ್ದರೆ ಅದರ ನಂತರ 2023 ವಿಧಾನಸಭಾ ಚುನಾವಣೆಯವರೆಗೂ 7 ವಿಧಾನಸಭೆ ಅಧಿವೇಶನಗಳಲ್ಲಿ ಭಾಗವಹಿಸಿದ ತಾವು ಈ ವಿಚಾರವನ್ನು ಪ್ರಸ್ತಾಪ ಮಾಡಬಹುದತ್ತಲ್ವೇ? ತಾವು ಸರ್ಕಾರದ ಜೊತೆ ಪತ್ರ ವ್ಯವಹಾರ ಮಾಡಿ ಮರುಪರಿಶೀಲನೆ ಆಗಬೇಕು ಎಂದು ಕೇಳಿದರೆ ಆ ದಿನ ಎಲ್ಲ ದಾಖಲೆಗಳನ್ನು ಹೊಂದಿದ್ದ ರೈತರ ಜಮೀನು ಅರಣ್ಯ ಇಲಾಖೆ ಇಂಡೀಕರಣ ಆಗುವುದು ತಪ್ಪುತ್ತಿರಲಿಲ್ವೇ? ಒಂದು ಅವಕಾಶ ತಪ್ಪುವುದಕ್ಕೆ.
ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕು ಬಿಟ್ಟರೆ, ಇದು ಗಮನಾರ್ಹವಾದ, ಬಿಟ್ಟರೆ ಯಾವ ತಾಲೂಕಿನಲ್ಲಿ ರೈತರ ಜಮೀನು ಅರಣ್ಯ ಇಲಾಖೆ ಇಂಡೀಕರಣ ಆಗದೆ ಇಂಡೀಕರಣ ಆಗಿದೆ? ಯಾವ ತಾಲೂಕಲ್ಲಿ ರೈತರ ಜಮೀನು ಇಂಡೀಕರಣ ಆಗಿಲ್ಲ? ಮುಳಬಾಗಿಲಾಗಲಿ, ಬಂಗಾರಪೇಟೆ ಆಗಲಿ, ಕೋಲಾರ ತಾಲೂಕಿನಲ್ಲಾಗಲಿ, ಯಾವುದೇ ತಾಲೂಕಲ್ಲಿ, ಇಡೀ ಡಿಸ್ಟ್ರಿಕ್ಟಲ್ಲಿ ಶ್ರೀನಿವಾಸಪುರ ಬಿಟ್ಟರೆ ಯಾವುದೂ ಆಗಿಲ್ಲ. ಅದಕ್ಕೆ ಮಾನ್ಯ ರಮೇಶ್ ಕುಮಾರ್ ತಾನೇ ಉತ್ತರ ಕೊಡಬೇಕು. ಅವರೇ ಅವ್ರ ಕಾಲದಲ್ಲೇ ಆಗಿದ್ದೀವೆಲ್ಲ. ಹೆಸರಿಗೆ ಇಂಡೀಕರಣ ಆಗಿರುವ ಜಮೀನುಗಳನ್ನು ಅರಣ್ಯ ಒತ್ತುವರಿ ರೈತರನ್ನು ಒಕ್ಕಲೆಬ್ಬಿಸಿ ಬೀದಿಗೆ ಬಂದಾಗ ತಾವೆಲ್ಲಿದ್ದೀರಿ? 2023, 2023ರಲ್ಲಿ ಶಾಸಕನಾದ ನಂತರ ಪ್ರತಿ ವಿಧಾನಸಭಾ ಅಧಿವೇಶನದಲ್ಲಿ ಈ ವಿಷಯವನ್ನು ಚರ್ಚೆಗೆ ತಂದಿದ್ದೇನೆ ನಾನು ಆದಾಗ. ಮತ್ತು ಸರ್ಕಾರದಿಂದ ಸಂತ್ರಸ್ತ ಸಣ್ಣ, ಅತಿ ಸಣ್ಣ ಮತ್ತು ಮಧ್ಯಮ ವರ್ಗದ ರೈತರಿಗೆ ಪರಿಹಾರಕ್ಕಾಗಿ ಸಹ ಸರ್ಕಾರದ ಮೇಲೆ ಒತ್ತಡ ತಂದಿದ್ದೇನೆ. ಆದರೆ ಮಾನ್ಯ ಕಂದಾಯ ಸಚಿವರಾಗಲಿ ಮತ್ತು ಅರಣ್ಯ ಸಚಿವರಾಗಲಿ ಈ ವಿಚಾರದಲ್ಲಿ ಪೂರ್ಣವಾಗಿ ಕೈ ಚೆಲ್ಲಿ ಕೂತಿರುವುದು ನಮ್ಮ ದುರದೃಷ್ಟ. ಇದೇ ಸಚಿವರು ಬಲಾಢ್ಯರಾದ ನಮ್ಮ ಮಾಜಿ ಶಾಸಕರ ಅರಣ್ಯ ಭೂಮಿ ಒತ್ತುವರಿ ಸಾಬೀತಾದರೂ ತೆರವುಗೊಳಿಸುವಲ್ಲಿ ಅಸಹಾಯಕತೆ ತೋರುತ್ತಿರುವುದು ಅಷ್ಟೇ ದುರದೃಷ್ಟಕರ. ಇಂಪಾರ್ಟೆಂಟ್ ಪಾಯಿಂಟ್ ಇದು. ಈ ದಿನ ರೈತರೊಂದಿಗೆ ಸಭೆ ಮಾಡಿ ನೀವು ನಮ್ಮೊಟ್ಟಿಗೆ ಇರಿ, ನಾನು ನಿಮ್ಮ ಪರವಾಗಿ ಹೋರಾಟ ಮಾಡ್ತೇನೆ ಎಂದು ಹೇಳ್ತೀರಲ್ಲ ಮಾನ್ಯ ರಮೇಶ್ ಕುಮಾರ್ ಅವರೇ, ಯಾವ ಹೋರಾಟ ಮಾಡಿದ್ದೀರಿ? ಯಾವ ಮಾಡ್ತೀರಿ? ಯಾವಾಗ ಯಾವ ಹೋರಾಟ ಮಾಡ್ತೀರಿ? ರೈತರ ಭೂಮಿ ಅರಣ್ಯ ಇಲಾಖೆಗೆ ಇಂಡೀಕರಣ ಆಗಿರುವುದನ್ನು ವಾಪಸ್ಸು ರೈತರ ಹೆಸರಿಗೆ ಮಾಡುವಿರಾ? ಇವಾಗ ಮಾಡೋದಕ್ಕಾಗುತ್ತಾ? ಸುಮಾರು 2000 ಎಕರೆ ರೈತರ ಜಮೀನಿನಲ್ಲಿ ಇದ್ದ ಎಲ್ಲ ಬೆಳೆಗಳನ್ನು ನಾಶ ಮಾಡಿ ಒಕ್ಕಲೆಬ್ಬಿಸಿದವರನ್ನು ಮತ್ತೆ ಈ ಭೂಮಿಗಳಿಗೆ ಕರೆದುಕೊಂಡು ಹೋಗಿ ಅವರನ್ನು ನಷ್ಟ ಪರಿಹಾರ ಕೊಡಿಸುವ್ರೆ ಆಗುತ್ತಾ? ಅವೆಲ್ಲ ಮರಗಳನ್ನು ಹೊಡೆದ್ಬಿಟ್ರಲ್ಲ ಅವಾಗ ಆಗುತ್ತಾ? ಸಾರ್ವಜನಿಕವಾಗಿ ಇದನ್ನ ಪ್ರಮಾಣ ಮಾಡಿ ಹೇಳುವ್ರೆ? ನೀವು ಪ್ರಮಾಣ ಮಾಡ್ತೀರಾ ಅವು ಸರಿಯಾಗಿ ನಡ್ಕೊಂಡಿದ್ದೇನಂತ? ಅಧಿಕಾರದಲ್ಲಿದ್ದಾಗ ರೈತರ ಬಗ್ಗೆ ಕಾಳಜಿ ಇಲ್ಲ, ಕ್ಷೇತ್ರದ ಜನರ ಯೋಗಕ್ಷೇಮದ ಬಗ್ಗೆ ಜವಾಬ್ದಾರಿ ಇಲ್ಲ. ಈ ಕ್ಷೇತ್ರದ 6 ಸಲ ಶಾಸಕರಾಗಿ, 2 ಸಲ ವಿಧಾನಸಭಾ ಅಧ್ಯಕ್ಷರಾಗಿ, 1 ಸಲ ಮಂತ್ರಿಯಾಗಿ ಎಲ್ಲ ಅಧಿಕಾರಿಗಳನ್ನು ಅನುಭವಿಸಿ ಸಂವಿಧಾನಿಕ ಹುದ್ದೆಗಳನ್ನು ಅಲಂಕರಿಸಿ ನೀವು ಈ ಕ್ಷೇತ್ರದಲ್ಲಿ ಜನತೆಗೆ ಈ ಕ್ಷೇತ್ರದ ಜನರು ಅನುಭವಿಸುತ್ತಿರುವ ಎಲ್ಲ ರೀತಿಯ ತೊಂದರೆಗಳು ಮತ್ತು ಯಾತನೆಗಳಿಗೆ ಕಾರಣವಲ್ಲವೇ? ಅಧಿಕಾರದಲ್ಲಿದ್ದಾಗ ಕ್ಷೇತ್ರದ ಮತ್ತು ಜನರ ಬಗ್ಗೆ ಜವಾಬ್ದಾರಿಯಿಂದ ನಡ್ಕೊಳ್ಳಲೇ ಇಲ್ಲ. ಇದನ್ನು ನಾನು ಮಾತ್ರ ಹೇಳುತ್ತಿಲ್ಲ. 2023 ಡಿಸೆಂಬರ್ 20ರಂದು ಬೆಂಗಳೂರು ವಿಶೇಷ ಜನಪ್ರತಿನಿಧಿಗಳ ನ್ಯಾಯಾಲಯ ನೀನೇ ನನ್ನ ಮೇಲೆ ದಾಖಲಿಸಿದ್ದ ಮೊಕದ್ದಮೆಯಲ್ಲಿ, ನನ್ನ ಮೇಲೆ ಕೇಸ್ ಹಾಕಿದ್ರು, ಆ ಮೊಕದ್ದಮೆಯಲ್ಲಿ ತೀರ್ಪಿನಲ್ಲಿ ಉಲ್ಲೇಖಿಸಿ ನಿಮಗೆ ಛೀಮಾರಿ ಹಾಕಿದ್ದಾರೆ. ಹಾಕಿಲ್ವೇ? ಉತ್ತರ ಹೇಳಿ. ಇಷ್ಟಲ್ಲದೆ ನೀನು ನಡೆಸಿದ ರೈತರ ಸಭೆಯಲ್ಲಿ ಮೊನ್ನೆ ಮಾನ್ಯ ಕೇಂದ್ರ ಸಚಿವರಾದ ಕುಮಾರಸ್ವಾಮಿಯವರ ಹೆಸರನ್ನು ವಿನಾಕಾರಣ ಎಳೆದು ತರುವ ನಿಮ್ಮ ಉಚ್ಚಟತನ ಸರಿಯೇ? ಅಲ್ಲ, ಕುಮಾರಸ್ವಾಮಿಯವರ ಹೆಸರು ಯಾಕೆ ತರಬೇಕಿಲ್ಲಿ? ನಿನಗೆ ಅರಣ್ಯ ನೋಟಿಸು ಕೊಡಲಿಕ್ಕೆ ಕುಮಾರಸ್ವಾಮಿಯವರು ಕಾರಣ ಎಂದು ನೀವು ಹೇಳುವುದಾದರೆ, ಶ್ರೀನಿವಾಸಪುರ ತಾಲೂಕು 4,000 ಎಕರೆ ರೈತರ ಭೂಮಿಗೆ ನೋಟಿಸು ಬರಲಿಕ್ಕೆ ನೀನು ಮತ್ತು ನಿಮ್ಮ ಜವಾಬ್ದಾರಿತನ ಕಾರಣ ಅಲ್ವೇ? ಕಾರಣ ಅಲ್ವೇ? ಕುಮಾರಸ್ವಾಮಿ ಮೇಲೆ ಸುಮ್ಮನೆ ಅಪಪ್ರಚಾರ, ಏನೋ ಒಂದು ಕೇಂದ್ರ ಮಂತ್ರಿ ಆಗಿದ್ದಾರಲ್ಲ, ಪ್ರತಿಯೊಂದು ಸಾರಿ ಇಂಟರ್ಫಿಯರ್ ಆಗ್ತಾರೆ ಇದಕ್ಕೆ ಅಂತ ಮಾತಾಡಿದ್ದಾರೆ ಮೊನ್ನೆ, ಅವ್ರ ಬಗ್ಗೆ ಟೀಕೆ ಮಾಡಿದ್ದಾರೆ. ಅವರ ಮಾಡಿರೋದೆಲ್ಲ ಇವರು, ಅವ್ರ ಮೇಲೆ ಸುಮ್ಮನೆ ಬ್ಲೇಮ್ ಹಾಕಿದ್ರೆ. ವಿಷಯ ಏನಂದರೆ, ನಿನ್ನ ಸುಮಾರು ಇದು ಪಾಯಿಂಟ್ ಬನ್ನಿ, ಸುಮಾರು 100 ಎಕರೆ ಮೇಲ್ಪಟ್ಟು ಅರಣ್ಯ ಜಮೀನು ಒತ್ತುವರಿ ಈಗ ತೆರವುಗೊಳಿಸುವ ಅನಿವಾರ್ಯತೆ ಬಂದು ಒದಗಿದೆ. ಅರ್ಥ ಆಯ್ತಾ? ಅರ್ಥ ಆಯ್ತಾ? ಇದನ್ನು ತಪ್ಪಿಸಿಕೊಳ್ಳಲಿಕ್ಕೆ ತಾಲ್ಲೂಕಿನ ಸಾಮಾನ್ಯ ರೈತರ ಜಮೀನನ್ನು ಪಣಕ್ಕಿಟ್ಟ, ಆದರೂ ನಿನ್ನ ಜಮೀನು ಉಳಿಲಿಲ್ಲ. ಅಂತಿಮವಾಗಿ ನಿಮ್ಮ ಜಮೀನನ್ನು ಉಳಿಸಿಕೊಳ್ಳುವ ಸಲುವಾಗಿ ವಿಕಾಸಸೌಧ, ವಿಧಾನಸೌಧ, ಅರಣ್ಯ ಮಂತ್ರಿಗಳು, ಮುಖ್ಯಮಂತ್ರಿಗಳ ಮನೆಗಳನ್ನು ಸುತ್ತಿ ಸಾಧ್ಯವಾಗದೆ ಈಗ ರೈತರ ಪಾದವೇ ಗತಿ ಗೋವಿಂದ ಎಂದು ರೈತರನ್ನ ಸೇರಿಸಿಕೊಂಡು ಅವರ ಜಮೀನನ್ನು ಉಳಿಸ್ತೇನೆ ಎನ್ನುವ ಮುಖವಾಡವನ್ನು ಧರಿಸಿ ತನ್ನ ಜಮೀನನ್ನು ಉಳಿಸಿಕೊಳ್ಳುವ ಕಡೆಯ ಪ್ರಯತ್ನ ನಿಮ್ಮದಾಗಿದೆ. ಅರ್ಥ ಆಯ್ತಾ?
ನಿನ್ನ ಜಮೀನನ್ನು ಉಳಿಸಿಕೊಳ್ಳುವುದಾದರೆ ನಮ್ಮದೇನು ತಕರಾರಿಲ್ಲ. ಆದರೆ ಇದಕ್ಕಾಗಿ ಈಗಾಗಲೇ ದಿಕ್ಕು ಕಾಣದೆ ಕಂಗಾಲಾಗಿರುವ ರೈತರಿಗೆ ತಪ್ಪು ಮಾಹಿತಿ ಕೊಟ್ಟು ಬೀದಿಗೆಳೆದು ಜಿಲ್ಲೆಯಲ್ಲಿ ಅರಾಜಕತೆ ಸೃಷ್ಟಿ ಮಾಡಿ ಮನೆಗಳಿಗೆ ಬಿದ್ದ ಬೆಂಕಿಯಲ್ಲಿ ನಿಮ್ಮ ತುಪ್ಪ ಕಾಯಿಸಿಕೊಳ್ಳುವ ಚೇಷ್ಟೆಗಳನ್ನು ಮಾಡುವ ಎನ್ನುವ ಎಚ್ಚರಿಕೆಯನ್ನು ಈ ಮೂಲಕ ಕೊಡ್ತಾ ಇದ್ದೇನೆ. ಈಗಾಗಲೇ ನಾನು ಅರಣ್ಯ ಇಲಾಖೆಯಿಂದ ತೊಂದರೆ ಆಗುತ್ತೆ ಎಂದು ಆತಂಕದಲ್ಲಿ ಹಳ್ಳಿಗಳಾದ ದೊಡ್ಡಮುಲ್ದೊಡ್ಡಿ, ಶಿವಪುರ ಮತ್ತು ಇನ್ನು ಇದರ ಹಳ್ಳಿಗಳಿಗೆ ಭೇಟಿ ಕೊಟ್ಟು ನಾನು ಕೊಟ್ಟಿದ್ದೇನೆ. ಭೇಟಿ ಕೊಟ್ಟು ಅವರೊಟ್ಟಿಗಿದ್ದು ನಾನು MP ಇಬ್ಬರು ಹೋಗಿದ್ದು, ಒಟ್ಟಿಗಿದ್ದು ಅವರೊಟ್ಟಿಗೆ ಯಾವುದೇ ತೊಂದರೆ ಆಗದಂತೆ ನೋಡ್ಕೊಳ್ತೇವೆ ಎಂದು ಭರವಸೆ ಕೊಟ್ಟಿದ್ದೇವೆ. ಎಲ್ಲ ರೈತರಿಗೂ ಕೂಡ ತಮ್ಮ ಮುಖೇನ ಇವತ್ತು ನಾನು ಭರವಸೆ ಕೊಡ್ತಾ ಇದ್ದೇನೆ. ಏನು ತೊಂದರೆಗಳಾಗಿದ್ದು ಆದರೂ ಮುಂದಿನ ದಿವಸಗಳಲ್ಲಿ ನಾನು ನಿಮ್ಮ ಜೊತೆಗೆ ಇರ್ತೇನೆ ಅಂತೇಳಿ ಮಾಡ್ತಾ ಇದ್ದೇನೆ. ಇನ್ನು ಅರಣ್ಯ ಭೂ ಒತ್ತುವರಿ ತೆರವು ಕ್ರಮದಿಂದ ತೊಂದರೆಗೊಳಗಾದ, ಇದು ಬಹಳ ಇಂಪಾರ್ಟೆಂಟು, 3 ಎಕರೆಗಿಂತಲೂ ಕಡಿಮೆ ಜಮೀನಿರುವ, 3 ಎಕರೆಗಳಿಗಿಂತಲೂ ಕಡಿಮೆ ಜಮೀನಿರುವ ಸಣ್ಣ ಅತಿ ಸಣ್ಣ ರೈತರಿಗೆ ಅವರ ಭಾಗದಲ್ಲಿ ಹಂಚಲಿಕ್ಕೆ ಲಭ್ಯವಿರುವ ಸರ್ಕಾರಿ ಜಮೀನು ಇದ್ದರೆ ತಾಲೂಕಿನ ಭೂ ಮಂಜೂರಾತಿ ಸಮಿತಿಯ ಅಧ್ಯಕ್ಷತೆ ಮೇರೆಗೆ ಪರಿಶೀಲಿಸಲಾಗುವುದು ಎನ್ನುವುದು ಭರವಸೆ ನಾನು ಈ ಮೂಲಕ ತಮ್ಮ ಮುಖೇನ ಕೊಡ್ತೇನೆ. ನಾನು ಕರೆಕ್ಟಾಗಿ ಹೇಳಿದೆ. ನಮ್ಮ ನಾರಾಯಣ ಸ್ವಾಮಿಯವರ ಸಣ್ಣ ರೈತರಿಗೆ ಭರವಸೆ ಕೊಡ್ತಾ ಇದ್ದೇನೆ. 3 ಎಕರೆಗಳಿಂದಲೂ ಕಡಿಮೆ ಜಮೀನಿರುವ ಸಣ್ಣ ಅತಿ ಸಣ್ಣ ರೈತರಿಗೆ ಅವರ ಭಾಗದಲ್ಲಿ ಹಂಚಲಿಕ್ಕೆ ಲಭ್ಯವಿರುವ ಸರ್ಕಾರಿ ಜಮೀನು ಇದ್ದಲ್ಲಿ ತಾಲೂಕಿನ ಭೂ ಮಂಜೂರಾತಿ ಸಮಿತಿಯಲ್ಲಿ ಆದ್ಯತೆ ಮೇರೆಗೆ ಪರಿಶೀಲಿಸಲಾಗುವುದು ಎನ್ನುವ ಭರವಸೆಯನ್ನು ನಾನು ಕೊಡ್ತೇನೆ, ತಮ್ಮ ಮುಖೇನ ಕೊಡ್ತೇನೆ. ಎಲ್ರಿಗೂ ನಮಸ್ಕಾರ. ನನ್ನ ಮೇಲೆ ಇದು ನಿಮ್ಮ ಪ್ರೆಸ್ ಮೀಟಲ್ಲೇ ಇದು ಮಾಡಿದ್ನಲ್ಲಪ್ಪ, ಮಾತನಾಡಿದ್ದಕ್ಕೆ ಅಲ್ಲಿ ನಾನು ಒಂದ್ಸಾರಿ ಮಾತನಾಡಿದ್ದಲ್ಲ, ಅವ್ರ ಮೇಲೆ ಅಲಿಗೇಷನ್ಸು ದಾಖಲೆಗಳು ಇಟ್ಕೊಂಡು ದಾಖಲೆಗಳ ಸಮೇತ ನಾನು ಮಾತಾಡಿದ್ದೆ, ಪ್ರೂಫ್ ಇಟ್ಕೊಂಡು.
ಅಲ್ಲ, ಪದ ಮಾತನಾಡೋದ್ರಲ್ಲಿ. ಜನಪ್ರತಿನಿಧಿಗಳು. ಜನಪ್ರತಿನಿಧಿಗಳ ಕೋರ್ಟ್.
ಅಲ್ಲ, ಜನಪ್ರತಿನಿಧಿಗಳು ಕೋರ್ಟಲ್ಲಿ ಅವರೇ ಹಾಕಿದ್ರು ಮೊಕದ್ದಮೆ ನನ್ನ ಮೇಲೆ. ಅದು ಅದ್ರ ಮೇಲೆ ಅದು ಡಿಸ್ಮಿಸ್ ಮಾಡಿ ಒಂದು ರಿಮಾರ್ಕ್ ಪಾಸ್ ಮಾಡಿದ್ದಾರೆ ಅವ್ರ ಮೇಲೆ.
ಏನ್ ಕಾರಣ? ಏನ್ ಕಾರಣಕ್ಕೆ ಸರ್? ಆಮೇಲೆ ಈಗ ಲಾಸ್ಟ್ಗೆ ರೈತರ ಪಾದಗಳೇ ಶರಣು, ಬೇರೆ ವಿಧಿ ಇಲ್ಲದೆ.
ನೋಡಿ, ನೀವು ನೋಡ್ತಾ ಇರುತ್ತೆ ತಾನೇ ಎಲ್ಲ ನಾನು ಹೇಳಿರೋದು. ಇದರಲ್ಲಿ ಯಾವುದೇ ಸತ್ಯಾಂಶ ಹೊರಗೆ ಬರಬೇಕು. ತಾಲೂಕಲ್ಲಿ ಜನತೆಗೆ ನಿಜವಾದ ಅಂಶಗಳು ಗೊತ್ತಾಗಬೇಕು. ತಾಲೂಕಲ್ಲಿ ಏನು ನಡೀತಾ ಇದೆ, ಇವರ ಮುಖವಾಡ ಏನು ಅಂತ. ಅಲ್ಲ, ಹೇಳೋದೊಂದು ಮಾಡೋದೊಂದು. ಅವ್ರ ಸ್ವಾರ್ಥಕ್ಕೆ ಇವತ್ತು ಜನಗಳನ್ನ ಬಲಿ ಕೊಡೋದಕ್ಕೆ ವ್ಯವಸ್ಥೆ ಮಾಡ್ತಾ ಇದ್ದಾರೆ.
ಸರ್, ಈಗ ತಾವುಗಳು ಕೂಡ ಅರಣ್ಯ ಇಲಾಖೆಯವರು ಒತ್ತುವರಿ ತೆರವು ವಿಷಯದಲ್ಲಿ ಒಂದು ಹೆಜ್ಜೆ ಮುಂದೆ ಸದನದಲ್ಲಿ ತಾವು ಕೂಡ ಮಾತನಾಡಬೇಕಾಗುತ್ತೆ,
ಮುಂದೆ
ಅವು ಅನೇಕ ವಿಷಯಗಳನ್ನು ಮಾತಾಡ್ತೀನಿ.
ರೈತರಿಗೆ ಪರವಾಗಿ ಮಾತಾಡಬೇಕಾಗುತ್ತೆ.
ಕೂತ್ಕೋ ಬಾಬಾ, ಇಲ್ಲ ಇಲ್ಲಿಗೆ ಇಳ್ಕೊ, ಮುಂದೆ ಚೇರ್ ಎಳ್ಕೊ,
ಎಲ್ಲ ಎಲ್ಲ ಕೂತ್ಕೋ. ಅಲ್ಲ, ಎಲ್ಲ ವಿಷಯಗಳು ಕೂಡ ನಾನು ಅನೇಕ ವಿಷಯಗಳನ್ನು ಪ್ರತಿಯೊಂದು ಸೆಷನಲ್ಲಿ,
ಚೇರ್ ಎಳ್ಕೊ, ಸ್ವಲ್ಪ ಜರ್ಕೊ, ಅಯ್ಯಪ್ಪನ್ ಕೂತ್ಕೊಂಬ ಬಾಬಾ,
ಪ್ರತಿಯೊಂದು
ಇಲ್ಲ ಮುಂದಕ್ಕೆ ಎಳ್ಕೊ.
ಸೆಷನ್ನಲ್ಲಿ ಕೂಡ ನನಗೆ ಕೇಳ್ತಾ ಇದ್ದೆ ಪ್ರಶ್ನೆಗಳನ್ನು, ಆನ್ಸರ್ ಬಂದಿದೆ.
ಈಗ ಅರಣ್ಯ ಇಲಾಖೆಯಲ್ಲಿ ಒತ್ತುವರಿ ಆಗಿದ್ರು ಕೂಡ ಅತೀ ಬಡವರು 2 ಎಕರೆ 3 ಎಕರೆ
ಇವಾಗ ನಮ್ಮ ಯಾವ ತಾಲೂಕಿನಲ್ಲಿ ಈ ವ್ಯವಹಾರ ಆಗಿಲ್ಲ
ನಮ್ಮ ತಾಲೂಕಲ್ಲಿ.
ಎಕ್ಸೆಪ್ಟ್ ಶ್ರೀನಿವಾಸಪುರ. ಯಾಕಾಯ್ತು? ನಿಮ್ಮ ವೀಕ್ನೆಸ್ ಇಂದ.
ಅದರ ಉದ್ದೇಶ ಏನಿದೆ ಸರ್? ನಮ್ಮ ತಾಲೂಕು ಯಾಕಾಗಬೇಕು? ರಾತ್ರೋರಾತ್ರಿ ಸೆಲ್ವಮಣಿ ಅಂತಿದ್ರು ಜಿಲ್ಲಾಧಿಕಾರಿ, ಇಲ್ಲಿ ಶ್ರೀನಿವಾಸ ಅಂತ ತಹಸೀಲ್ದಾರ್ ಇದ್ರು, ರಾತ್ರೋರಾತ್ರಿ ಆಗಿದೆ ಅಂತ ನಮಗೂ ಮಾಹಿತಿ ಬಂತು ತಡವಾಗಿ.
ಸರ್, ಇಂಡೀಕರಣ ಆದಮೇಲೆ ಅದನ್ನು ಮತ್ತೆ ಬದಲಾವಣೆ ಮಾಡಲಿಕ್ಕಾಗೋದಿಲ್ಲ,
ಅವಾಗ ಪಾಣಿಗಳೆಲ್ಲ
ಕಷ್ಟ ಅಲ್ವಾ? ಮಾಡ್ಬೋದು, ಆ ಮನಸ್ಸು ಇರ್ಬೇಕಲ್ಲ. ಆಗುತ್ತಾ?
ಸರ್ಕಾರ ಕೆಲಸ
ಅವಕಾಶ ಇದೆಯಾ ಅದಕ್ಕೆ?
ಅವಕಾಶ ಇದೆ, ಸರ್ಕಾರ ತಗೊಳ್ಬೇಕು,
ತಾವೇ ಬಲವಾಗಿ ಹೋರಾಟ ಮಾಡಬೇಕು ಸರ್. ಸರ್ಕಾರದಲ್ಲಿ
ಸರ್ಕಾರ ನಿರ್ಣಯ
ಸರ್ಕಾರ
ಬಲವಾಗಿ ರೈತರ
ತಗೊಳ್ಬೇಕು.
ನಿರ್ಣಯ ತಗೊಂಡು ಅದೇ ಹೇಳ್ತಾ ಇದ್ದೇನಲ್ಲ.
ಹಿತದೃಷ್ಟಿಯಿಂದ ಮಾಡಿದ್ರೆ ಆಗುತ್ತೆ.
ಇದು ಮತ್ತೆ
ಅಲ್ಲ, ಇವಾಗ ಅವರದೇ ಒತ್ತುವರಿ ತೆರವಾಗಿದ್ದರು ಇದೆ, ಇದು ಎಲ್ಲ ಆಗಿದ್ರು ಕೂಡ ಇವಾಗ ಅವರು ಸರ್ಕಾರ ತಗೊಳ್ಳೋದಕ್ಕೆ ರೆಡಿ ಇಲ್ಲ, ಮೀನಾಮೇಷ ಮಾಡ್ತಾ ಇದ್ದಾರೆ. ಆ ಮನುಷ್ಯಂದೇ ತೆರವು ಮಾಡಿ ಅಂತ ಹೈಕೋರ್ಟ್ ಆದೇಶ ಬಂದಿದೆ, ಡೆಲ್ಲಿಯಿಂದ ಬಂದಿದೆ, ಎಲ್ಲ ಕಡೆ ಬಂದಿದೆ. ನಮ್ಮ ಕುಮಾರಸ್ವಾಮಿ ಅವ್ರ ಮೇಲೆ ಗೂಬೆ ಕೂರಿಸ್ತಾನೆ, ಅವ್ರು ಮಾತಾಡ್ತೀವಿ ಫೋನ್ ಮಾಡ್ತಾರೆ ಅಂತ. ಯಾರಿಗೆ ಫೋನ್ ಮಾಡ್ತಾರೆ?
ಏನೋ ಅವರು ಸಚಿವರಾದ್ಮೇಲೆ 2 ಬಾರಿ ನೋಟಿಸ್ ಕಳಿಸಿದಾರೆ ಅಂತ ಏನೋ ಮಾತಾಡಿದ್ದಾರೆ.
ಏನು ಅದೇ ಅವರು ಎಕ್ಸ್ ಚೀಫ್ ಮಿನಿಸ್ಟ್ರು. ಯಾರಾದರೂ ನೀವು ನಾವು ಯಾರಾದರೂ ಹೋದಾಗ ಅವರ ಸಮಸ್ಯೆಗಳನ್ನು ಆಲಿಸುವುದು ಅವರ ಧರ್ಮ ಅಲ್ವಾ? ಅವರೇನು ಇವ್ರಿಗೆ ಏನು ಕೆಟ್ಟದ್ದು ಮಾಡಿಲ್ಲ, ಮಾಡ್ಕೊಂಡಿರೋದು ಇವರು, ಜನತೆಗೆ ದ್ರೋಹ ಮಾಡಿರೋದು ಇವರು, ಅನ್ಯಾಯ ಮಾಡಿರೋದು ಇವರು. ಇವರು ಅಧಿಕಾರ ಇದ್ದಾಗ ಎಲ್ಲರ ಜನರ ಸಮಸ್ಯೆಗಳನ್ನ ಆಲಿಸಬಹುದಾಗಿತ್ತು. ಇಂಡಿಕರಣ ಆವಾಗ ಯಾಕೆ ಮಾಡಲಿಲ್ಲ?
ಯಾಕೆ ಮಾಡಿಸಿದ್ರು? ಅವಾಯ್ಡ್ ಮಾಡ್ಬೋದಾಗಿತ್ತಲ್ಲ. ತನ್ನ ಜಮೀನು ಮಾತ್ರ ಉಳಿಸ್ಕೋಬೇಕು, ಬೇರೆಯವ್ರದ್ದೆಲ್ಲ ಹೋಗಬೇಕು.
ಸರ್, ನಮ್ದೊಂದು ಪ್ರಶ್ನೆ ಸರ್. ಕಾನೂನು ಚೌಕಟ್ಟಲ್ಲಿ.
3 ಎಕರೆಗಿಂತ ಕಡಿಮೆ ಜಮೀನಿರುವ ಸಣ್ಣ ಅತಿ ಸಣ್ಣ ರೈತರಿಗೆ ಅವರ ಭಾಗದಲ್ಲಿ ಹಂಚಲಿಕ್ಕೆ ಲಭ್ಯವಿರುವ ಸರ್ಕಾರಿ ಜಮೀನು ಇದ್ದಲ್ಲಿ ತಾಲೂಕಿನ ಭೂ ಮಂಜೂರಾತಿ ಸಮಿತಿಗೆ ಆದ್ಯತೆ ಮೇರೆಗೆ ಪರಿಶೀಲಿಸಲಾಗುವುದು ಎನ್ನುವ ಭರವಸೆ ನಾನು ಕೊಡಿ. ನಾನೇ ಚೇರ್ಮನ್ ಅದಕ್ಕೆ. ಒಂದು ರೈತರಿಗೆ ಇಂಥ ಒಂದು ಸಹಾಯಗಳನ್ನು ಮಾಡೋದಕ್ಕೆ ನಾನು ಸಿದ್ಧನಿದ್ದೇನೆ. ಯಾವುದೇ ಸಂದರ್ಭದಲ್ಲಿ ಈ ಹಿಂದೆ ತಲೆಗಳು
ಭೂಮಿ ಕಳ್ಕೊಂಡಿರೋರ್ಗೆ.
ಹಾಂ ಇಂಜುರಿ ಇರಲಿಲ್ಲ, ಕಡಿಮೆ ಇರೋದು, ಸಣ್ಣ ಸ್ಮಾಲ್ ಹೋಲ್ಡರ್ಸ್.